ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಜಯ ಅಂತ. ಇದು ನಮ್ಮ ಹೊಸ ಚಾನಲ್ಲು MSN Bangalore cartoon ಅಂತ. ನಾವಿರೋದು ಬ್ಯಾಂಗ್ಳೂರಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಬನ್ನಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಅವರು ನಮ್ಮ ಯಜಮಾನ್ರು, ಇವರು ನನ್ನ ಮಗ, ನನ್ನ ಮಗಳು. ನನ್ನ ಗಂಡನ ಹೆಸರು ಪಾಂಡು, ನನ್ನ ಮಗನ ಹೆಸರು ರವಿ, ನನ್ನ ಮಗಳ ಹೆಸರು ಶಿಲ್ಪ. ಫ್ರೆಂಡ್ಸ್, ಈ ನಮ್ಮ ಚಾನಲ್ನಲ್ಲಿ ಒಳ್ಳೆ ಒಳ್ಳೆ ಸ್ಟೋರಿಗಳನ್ನ ನಾವು ಹಾಕ್ತಾ ಇರ್ತೀವಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾಳೆ ನನ್ನ ಮಗನಿಗೆ ಹೆಣ್ಣು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಎಲ್ಲರೂ ಬರ್ತೀರಾ ಅಲ್ವಾ ನನ್ನ ಜೊತೆ? ಹುಡುಗಿ ಹೇಗಿದ್ದಾಳೆ ಅಂತ ನೋಡಬೇಕಲ್ವಾ? ಹಾಂ, ಹೋಗೋಣ. ಬರ್ತೀರಾ ಅಂತ ನನಗೆ ಗೊತ್ತು. ಹಾಗಿದ್ರೆ ಏನು ಮಾಡ್ಬೇಕು ಹೇಳಿ? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾಳೆ ಹುಡುಗಿ ನೋಡೋಕೆ ಹೋಗೋ ಶಾಸ್ತ್ರಕ್ಕೆ ನಿಮ್ಮನ್ನು ನಾವು ಕರ್ಕೊಂಡು ಹೋಗ್ತೀವಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶಿಲ್ಪ, ನಾಳೆ ಅಣ್ಣನಿಗೆ ಹೆಣ್ಣು ನೋಡಕ್ಕೆ ಹೋಗ್ತಾ ಇದೀವಿ ಅಲ್ವಾ? ನೀನು ಒಂದು ಚೆನ್ನಾಗಿರೋ ಟ್ರೆಡಿಷ್ನಲ್ ಆಗಿರೋ ಚೂಡಿದಾರನೇ ಹಾಕೋಬೇಕು. ಈ ಥರ ಎಲ್ಲ ಅರ್ಧಂಬರ್ಧ ಬಟ್ಟೆ ಹಾಕಿದ್ರೆ ಅವರು ನಮ್ಮ ಬಗ್ಗೆ ಏನಾದರೂ ಅನ್ಕೋಬೋದು ಅಲ್ವಾ?
ಏ ಹೋಗು ಮಮ್ಮಿ, ನನಗೇನೋ ಈ ಥರ ಡ್ರೆಸ್ಸೇ ಇಷ್ಟನಪ್ಪ. ಅರ್ಧಂಬರ್ಧ ಅಂತ ಯಾಕೆ ಅನ್ಕೋತೀರಾ ನೀವು? ಫ್ಯಾಷನ್ ಅಂತ ಯಾಕೆ ಅನ್ಕೋಬಾರ್ದು?
ಶಿಲ್ಪ, ನೋಡಮ್ಮ, ಅಮ್ಮ ಹೆಂಗೆ ಹೇಳ್ತಾರೋ ಹಾಗೆ ಕೇಳಬೇಕಲ್ವಾ ನೀನು? ಈ ಥರ ಬಟ್ಟೆ ಹಾಕ್ಕೊಂಡು ಹೋದರೆ ನೋಡು, ಇವ್ರ ಮನೇಲಿ ಹೆಣ್ಮಕ್ಳು ಏನು ಬುದ್ಧಿ ಕಲಿಸಿದ್ದಾರೆ. ಹೆಣ್ಣು ನೋಡೋಕೆ ಬಂದಾಗಲೂ ಈ ಥರ ಬಟ್ಟೆ ಹಾಕ್ಕೋಬೇಕಾ? ಅದೇನು ಫ್ಯಾಷನೋ ಏನೋ ಅಂತ ಬೈಕೋತಾರೆ ನಮ್ಮನ್ನು. ಆಮೇಲೆ ನಿಮ್ಮ ಅಣ್ಣಂಗೆ ಹೆಣ್ಣು ಸಿಗೋದು ಕಷ್ಟ ಆಗುತ್ತೆ ನೋಡು.
ಹೇ, ಏನು ಡ್ಯಾಡಿ ನೀವು ಇನ್ನೂ ಹಳೆ ಕಾಲದವ್ರ ಥರ? ನಾವಿರೋದು ಬ್ಯಾಂಗ್ಳೂರಲ್ಲಿ, ನಾವು ಹೀಗೆ ಸ್ಟೈಲಾಗೇ ಇರೋದು. ಅವರು ನಮ್ಮನ್ನು ನೋಡಿ ಇನ್ನೂ ಶಾಕ್ ಆಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಲ್ಲ ಡ್ಯಾಡಿ.
ಶಿಲ್ಪ, ಒಂದು ಕೆಲಸ ಮಾಡು ನೀನು. ನೀನು ಮನೆಯಲ್ಲೇ ಇದ್ಬಿಡು. ನಾನು, ಅಪ್ಪ, ಅಮ್ಮ ಮೂರು ಜನ ಹೋಗಿ ಹುಡುಗಿನ ನೋಡ್ಕೊಂಬರ್ತೀವಿ. ನಿನಗೆ ಟ್ರೆಡಿಷ್ನಲ್ ಆಗಿ ಬಟ್ಟೆ ಹಾಕೊಳಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ನೀನು ಮನೆಯಲ್ಲೇ ಇದ್ಬಿಡು ಅಷ್ಟೇ.
ನೀನು ಒಬ್ಬ ಅಣ್ಣನ? ಹಾಂ, ಹುಡುಗಿ ನೋಡೋಕ್ಕೆ ನೀವೆಲ್ಲ ಹೋಗ್ತೀರಾ, ನನ್ನ ಮಾತ್ರ ಬರಬೇಡ ಅಂತ ಹೇಳ್ತೀಯಾ? ಕೇವಲ ಈ ಬಟ್ಟೆ ಕಾರಣಕ್ಕೋಸ್ಕರ ನೀನು ನನ್ನ ಬರಬೇಡ ಅಂತ ಹೇಳ್ತೀಯಾ? ನೀನು ಯಾವ ಸೀಮೆ ಅಣ್ಣನೋ? ಹೋಗೋ, ನಾನು ಬರೋದಿಲ್ಲ, ಹೋಗು. ಏನಾದರೂ ಮಾಡ್ಕೋ, ಹುಡುಗಿನಾದರೂ ಕಟ್ಕೋ, ಇಲ್ಲ ಎಮ್ಮೆನಾದರೂ ಕಟ್ಕೋ, ನನಗೇನಾಗಬೇಕು?
ಸಾಕು ಸಾಕು ಇಬ್ರು ಕಿತ್ತಾಡಿದ್ದು. ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಮಾತ್ರ ಇಬ್ರು ಎತ್ತಿದ ಕೈ. ಹೋಗಿ ಹೋಗಿ, ನಿಮ್ಮ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ. ಯಾವ್ಯಾವ ಡ್ರೆಸ್ ಹಾಕೋಬೇಕು, ಯಾವ್ಯಾವ ಮೇಕಪ್ ಸೆಟ್ ಎಲ್ಲ ರೆಡಿ ಮಾಡ್ಕೊ ಹೋಗು. ಶಿಲ್ಪ, ನೀನು ಏನು ನೀನು ಗಂಡ್ಮಕ್ಳ ಹತ್ರ ಹಿಂಗೆ ವಾದ ಮಾಡ್ಕೊಂಡು ಬಂದ್ಬಿಡ್ತೀಯಲ್ಲ ನೀನು?
ಎಲ್ಲ ಸೇರ್ಕೊಂಡು ನನಗೆ ಬೈತೀರಾ? ನಂದೇನು ತಪ್ಪಿದೆ ಅಂತ ನನಗೆ ಬೈತಾ ಇದ್ದೀರಾ? ಆಯಿತು, ಏನಾದರೂ ಮಾಡ್ಕೊಳ್ಳಿ, ನಾನು ಹೋಗ್ತೀನಪ್ಪ.
ರವಿ, ನೀನು ಇವಾಗ ಆಫೀಸಿಗೆ ಹೋಗು. ಸಂಜೆ ಬರ್ತಾ ನಿನಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದ್ಬಿಡು, ಸರಿನಾ?
ಸರಿನಮ್ಮ, ಆಯಿತು, ನಾನು ಹೊರಡ್ತೀನಿ.
ರೀ, ಬನ್ರಿ ಇಲ್ಲಿ.
ಏನಿದು, ನನ್ನ ಹೆಂಡತಿ ಇಷ್ಟು ಪ್ರೀತಿಯಿಂದ ಕರೀತಾ ಇದ್ದಾಳಲ್ಲ, ನಿಜವಾಗ್ಲೂ ಪ್ರೀತಿ ತೋರಿಸ್ತಾ ಇದ್ದಾಳಾ?
ಏನ್ ಜಯ?
ಏನಿಲ್ಲ ರೀ, ಇವರಿಬ್ರಿಗೂ ಶಾಪಿಂಗ್ ಮಾಡ್ಕೊ ಬನ್ನಿ ಅಂತ ಹೇಳಿದ್ದೀನಿ. ಇವಾಗ ನಾನು ಶಾಪಿಂಗ್ ಮಾಡಬೇಕಲ್ಲ. ನಡೀರಿ ನಡೀರಿ, ಕಾರ್ ತೆಗೀರಿ, ಬೇಗ ಹೋಗೋಣ.
ಕಾರಾ? ಯಾಕೆ ಕಾರು? ಹಂಗಾದ್ರೆ ಇವತ್ತು ನನ್ನ ಜೋಬೆಲ್ಲ ಖಾಲಿನಾ?
ಅಯ್ಯೋ, ಹಂಗಂದ್ರೆ ಆಗುತ್ತೇನಪ್ಪ? ನಡೀರಿ ನಡೀರಿ. ರೀ, ಸ್ವಲ್ಪ ಬೇಗ ಹೋಗ್ಬಾರ್ದಾ? ಇಷ್ಟು ಲೇಟಾಗಿ ಒಳ್ಳೆ ಎತ್ತಿನ ಗಾಡಿ ಥರ ಓಡಿಸ್ತಾ ಇದ್ದೀರಪ್ಪ ಗಾಡಿನ.
ಲೇ ಜಯ, ನಾವೆಷ್ಟು ನಿಧಾನಕ್ಕೆ ಹೋಗ್ತೀವೋ ಅಷ್ಟೇ ನಮ್ಗೊಳ್ಳೇದು. ಅತಿ ವೇಗ ತಿಥಿ ಬೇಗ, ಮರಿಬೇಡ ನೀನು.
ಮಾತಿಗೇನು ಕಮ್ಮಿ ಇಲ್ಲ ನೀವು. ಓಡಿಸಿ ಓಡಿಸಿ.
ಅಪ್ಪ, ನಾವಿವಾಗ ತುಮಕೂರಲ್ಲಿ ಎಲ್ಲಪ್ಪ ಹೋಗ್ತಿರೋದು ಹೆಣ್ಣು ನೋಡೋಕ್ಕೆ? ಯಾವ ಏರಿಯಾ ಅದು?
ಲೋ ರವಿ, ಅಲ್ಲೇ ಕಣೋ, ತುಮಕೂರು ಹತ್ರ ಕೊರಟಗೆರೆ ಅಂತ ಇದೆಯಲ್ಲ, ಕೊರಟಗೆರೆ ತಾಲೂಕು, ಅಲ್ಲೇ ಹುಡುಗಿ ಮನೆ ಇರೋದು, ಅಲ್ಲಿಗೆ ಹೋಗ್ತಾ ಇರೋದು ನಾವು.
ಹ್ಞೂ ಕಣ ರವಿ, ಹುಡುಗಿ ಅಂತೂ ತುಂಬ ಚೆನ್ನಾಗಿದ್ದಾಳೆ, ನೋಡುವಂತೆ ಬಾ.
ರೀ ರೀ ರೀ, ನಿಲ್ಲಿಸ್ರಿ, ಸ್ವಲ್ಪ ತಾಂಬೂಲ ತೊಗೊಂಡೋಗೋಣ. ನಾನು ಒಂದು ಮರ್ತು ಬಿಟ್ಟೆ ಮನೇಲಿ ತೊಗೊಂಬರೋದು ನೋಡಿ. ಹಣ್ಣು ಕಾಯಿ ಹೂವು ಬಾಳೆಹಣ್ಣು ಎಲ್ಲ ತೊಗೊಬೇಕು ಹುಡುಗಿ ಮನೆಗೆ ಹೋಗೋವಾಗ. ಹಂಗೆ ಬರೀ ಕೈಯಲ್ಲೆಲ್ಲ ಹೋಗ್ಬಾರ್ದು. ನೀವಾದರೂ ನೆನೆಸೋದಲ್ವಾ? ಲೋ ಮಗನೇ ರವಿ, ನೀನಾದರೂ ನೆನಪಿಸ್ಬೇಕು ತಾನೇ ನನಗೆ.
ಆಯ್ತಿರಮ್ಮ, ಹೋಗಿ ತೊಗೊಂಬಂದ್ಬಿಡ್ತೀನಿ.
ಏನು ರವಿ, ಫುಲ್ ಹ್ಯಾಪಿನಾ ಹುಡುಗಿ ನೋಡಕ್ಕೆ ಹೋಗ್ತಾ ಇದ್ದೀನಿ ಅಂತ?
ಹ್ಞೂನಮ್ಮ, ಖುಷಿ ಇದೆ, ನನಗೂ ಹೆಂಡತಿ ಬರ್ತಾಳಲ್ಲ ಅಂತ. ನಾನು ನೋಡ್ಬೇಕು ಅವಳು ಹೇಗಿದ್ದಾಳೆ ಅಂತ.
ಹ್ಞೂ ಹ್ಞೂ, ನೋಡುವಂತೆ ನಡಿ. ಎಲ್ಲಪ್ಪ ನಿಮ್ಮ ಡ್ಯಾಡಿ ಬರಲೇ ಇಲ್ಲ ಬೇಗ, ಯಾವಾಗಲೂ ಲೇಟು ನಿಮ್ಮ ಡ್ಯಾಡಿ.
ಹ್ಞೂ ತಗೊಳಮ್ಮ, ಹಣ್ಣು ತಾಂಬೂಲ ಎಲ್ಲ ತಂದಿದ್ದೀನಿ, ನೀನು ಹೇಳಿರೋದಂಥದ್ದೇ ತಂದಿದ್ದೀನಿ, ತಗೋ ಇಟ್ಕೋ ಜೋಪಾನವಾಗಿ.
ತಗೊಳ್ಳೋ ರವಿ, ಜೋಪಾನವಾಗಿ ಇಟ್ಕೋ, ಬೀಳಿಸ್ ಗಿಳಿಸಿ ಆಮೇಲೆ.
ಸರಿ ಕಣಮ್ಮ, ಇನ್ನೇನು ತುಮಕೂರು ಬಂತು. ಹಾಂ ಹಾಂ, ಇನ್ನೇನು ಬಂತು, ಇನ್ನೊಂದು 5-6 ಕಿಲೋಮೀಟ್ರ್ ಅಷ್ಟೇ.
ನಾನಂತೂ ನನ್ನ ಸೊಸೆಗೆ ಒಂದೊಳ್ಳೆ ರೇಷ್ಮೆ ಸೀರೆ ಕೊಡಿಸ್ಬೇಕಪ್ಪ.
ಜಯ, ಫಸ್ಟು ಓಕೆ ಆಗಲಿ, ಆಮೇಲೆ ಒಂದಲ್ಲ ಎರಡು ಮೂರು ಕೊಡಿಸುವಂತೆ ಬಿಡು.
ಆಯ್ತು ನಡೀರಪ್ಪ ನೀವು.
ವಾವ್, ನನ್ನ ಜಯನ್ ಮುಖದಲ್ಲಿ ನಗುನಾ?
ಹ್ಞೂ ರೀ, ಇನ್ನೇನ್ರಿ ನಗು ಬರ್ದೇನೆ. ಒಳ್ಳೆ, ನಾನು ನನ್ನ ಮಗನ ಮದುವೆ ಆದಮೇಲೆ ಎರಡು ಮೂರಲ್ಲ, ಅವಳಿಗೆ ಎಷ್ಟು ಕೇಳ್ತಾಳೋ ನನ್ನ ಸೊಸೆ ಅಷ್ಟು ಸೀರೆನೂ ಕೊಡ್ಸಕ್ಕೆ ರೆಡಿ ಕಣ್ರಿ. ಇವರಿಬ್ಬರೇ ಚೆನ್ನಾಗಿರೋದು ನಮ್ಗೆ ಅಷ್ಟೇ ಸಾಕಲ್ವಾ?
ಹ್ಞೂ ಜಯ, ಇವರಿಬ್ರು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಏನು ಜಗಳ ಮಾಡ್ಕೊಳ್ದಂಗೆ ಇಬ್ಬರು ಅನುಸರಿಸ್ಕೊಂಡು ಹೋದರೆ ಸಂಸಾರ ಮಾಡಿಕೊಂಡು ನಮ್ಗೆ ಇನ್ನೇನು ಬೇಕು ಹೇಳು? ನಾವೆಲ್ಲೋ ಒಂದು ಕಡೆ ಇರ್ತೀವಪ್ಪ, ಇಬ್ಬರೂ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಹೇಳು.
ಹಾ, ಹುಡುಗಿ ಮನೆ ಬಂದೇ ಬಿಡ್ತು ನೋಡೋ ರವಿ, ನಿಮ್ಮ ಮಾವನ ಮನೆ ಬಂದೇ ಬಿಡ್ತು. ನಿಲ್ಲಿಸ್ರಿ ನಿಲ್ಲಿಸ್ರಿ, ಇಲ್ಲೇ ಸೈಡ್ಗೆ ಹಾಕ್ರಿ ಗಾಡಿನ.
ಹಾಂ, ಬಂದೇ ಬಿಡ್ತಲ್ಲ, ಬಾರ ರವಿ, ಇಳೀರಿ ಕೆಳಗಡೆ.
ಬೀಗ್ರೆ ಬೀಗ್ರೆ, ಯಾರಿದ್ದೀರಾ ಮನೇಲಿ?
ಓ ಬೀಗ್ರೆ, ಬನ್ರಿ ಬನ್ರಿ. ಅಯ್ಯೋ, ನಮಗೆ ಗೊತ್ತೇ ಆಗಲಿಲ್ಲ ನೋಡಿ ನೀವು ಬಂದಿದ್ದು, ದಯವಿಟ್ಟು ಕ್ಷಮಿಸಬೇಕು. ಬನ್ನಿ ಕುತ್ಕೊಳ್ಳಿ.
ಹೋಗ್ಲಿ ಬಿಡ್ರಿ ಬೀಗ್ರೆ.
ಬನ್ನಿ ಬನ್ನಿ ಪಾಂಡು ಅವರೇ, ಕುತ್ಕೊಳ್ಳಿ ಬನ್ನಿ. ನಮ್ಮದು ಚಿಕ್ಕ ಮನೆ, ನಿಮ್ಮಷ್ಟು ದೊಡ್ಡದಿಲ್ಲ, ಬೇಜಾರು ಮಾಡ್ಕೊಂಬಿಡಿ. ಅಯ್ಯೋ, ಒಳಗಡೆ ಬಂದಮೇಲೆ ಇನ್ನೆಂಥದ್ದು ಬನ್ನಿ ಅಂತ ಕರೆಯೋದು, ಕುತ್ಕೋತೀವಿ ಬಿಡಿ.
ಏನು ತಗೋತೀರಾ? Coffee, tea?
ಬೀಗ್ರೆ, ಏನಾದರೂ ಕೊಡಿ, ನಾವು ಕುಡಿತೀವಿ. ನಮ್ಮ ಸೊಸೆ ಕೈಲಿ ಏನು ಕೊಟ್ಟರು ಕುಡಿತೀವಿ. ಕರೀರಿ ಕರೀರಿ, ಹುಡುಗಿನ ನೋಡೋಣ.
ಹಾಂ ಬೀಗ್ರೆ, ಆಯಿತು. ನೀವು ಇಷ್ಟು ಹೇಳಿದ್ರಲ್ಲ, ನಮ್ಗೆ ಅಷ್ಟೇ ಸಂತೋಷ. ನಮ್ಮ ಮಗಳು ರೆಡಿ ಆಗ್ತಿದ್ದಾಳೆ, ನಾನು ಹೋಗಿ ಕರ್ಕೊಂಬರ್ತೀನಿ ರೀ.
ಸರಿ ಆಯಿತು, ಕರ್ಕೊಂಬನ್ನಿ.
ಬೀಗ್ರೆ, ನಿಂತಿದ್ದೀರಲ್ಲ, ನೀವು ಕೂತ್ಕೊಳ್ಳಿ. ಇದೇನಿದು, ನಮ್ಮನ್ನು ಕೂರಿಸಿ ನೀವು ನಿಂತಿದ್ದೀರಲ್ಲ? ಕೂತ್ಕೊಳ್ಳಿ ಬೀಗ್ರೆ. ಬೀಗ್ರೆ, ನಿಮ್ದಂತೂ ಧಾರಾಳ ಮನಸ್ಸು. ನಿಮ್ಮನೆಗೆ ನಮ್ಮ ಮಗಳು ಸೊಸೆಯಾಗಿ ಬರೋದು ನಮಗಂತೂ ತುಂಬ ಸಂತೋಷ. ನಮ್ಮನ್ನ ಹೆಣ್ಣೆತ್ತವರು ಅಂತಲೂ ನೋಡ್ದೇನೆ ನಿಮ್ಮ ಸಮಕ್ಕೆ ನೋಡ್ತೀರಲ್ಲ, ನಮಗೆ ತುಂಬ ಖುಷಿಯಾಗುತ್ತೆ ಬೀಗ್ರೆ.
ಅಲ್ಲ ಅಣ್ಣವ್ರೆ, ನೀವು ಹಿಂಗೆ ಹೇಳಿದ್ರೆ ಹೆಂಗೆ? ಹೆಣ್ಣೆತ್ಬಿಟ್ರೆ ಹಿಂಗೆ ಗೌರವ ಕೊಡಬಾರ್ದು ಅವ್ರಿಗೆ? ನಮ್ಮಂಗೆ ನೀವು ತಾನೇ ಸಾಕಿರ್ತೀರ. ಪಾಪ ನೀವು ಸಾಕಿ ಬೆಳೆಸಿ ಇನ್ನೊಬ್ರ ಮನೆಗೆ ಕೊಡ್ಬೇಕಂತ ಅಂದರೆ ಎಷ್ಟು ನೋವು ಇರುತ್ತೆ ನಿಮಗೆ. ನಾವೆಷ್ಟು ಜೋಪಾನವಾಗಿ ನೋಡ್ಕೊಬೇಕು ಹೇಳಿ ನಮ್ಮ ಸೊಸೆನ. ನೀವೇನು ತಲೆನೇ ಕೆಡಿಸ್ಕೊಂಬಿಡಿ. ನಿಮ್ಮ ಮಗಳು ಹೆಂಗಾದರೂ ಇರಲಿ. ನಾನು ಇದೇ ಫಸ್ಟ್ ಟೈಮೇ ನಿಮ್ಮ ಮಗಳು ನೋಡ್ತಾ ಇರೋದು. ನಾನು ನಮ್ಮ ಯಜಮಾನ್ರು ಇಬ್ಬರು ಫಿಕ್ಸ್ ಆಗಿಬಿಟ್ಟಿದ್ವಿ. ನಿಮ್ಮ ಮಗಳು ಹೆಂಗಾದರೂ ಇರಲಿ, ನಾವು ನಿಮ್ಮ ಮಗಳನ್ನೇ ಮದುವೆ ಮಾಡ್ಕೋಬೇಕು ನನ್ನ ಮಗಂಗೆ ಅಂತ. ನೀವು ಯೋಚನೆ ಮಾಡಬೇಡಿ.
ಸರಿ ನಮ್ಮ ಜಯಮ್ಮ, ನನಗಂತೂ ಹಾಲು ಕುಡ್ದಷ್ಟು ಸಂತೋಷ ಆಯಿತು ನಿಮ್ಮ ಈ ಮಾತುಗಳನ್ನ ಕೇಳಿ. ಇದೇನಿದು, ನನ್ನ ಮಗಳು ನನ್ನ ಹೆಂಡತಿ ಇನ್ನೂ ಇಬ್ಬರು ಬರಲೇ ಇಲ್ವಲ್ಲ ಬೇಗ? ಇರಿ ಬೀಗ್ರೆ, ನಾನು ಹೋಗ್ಬಿಟ್ಟು ಅದೇನು ನೋಡ್ಕೊಂಬರ್ತೀನಿ, ಬೇಗ ಕಳಿಸ್ತೀನಿ.
ನಡಿಯಮ್ಮ ಲಕ್ಷ್ಮಿ, ನಿಮ್ಮತ್ತೆ ನಿನ್ನನ್ನು ನೋಡ್ಬೇಕಂತೆ, ನಡಿಯಮ್ಮ.
ಓ ಲಕ್ಷ್ಮೀನಾ ನಿನ್ನ ಹೆಸರು? ತುಂಬ ಮುದ್ದಾಗಿದೆಯಮ್ಮ ಲಕ್ಷ್ಮಿ. ನನ್ನ ಮಗಂಗಂತೂ ಹೇಳಿ ಮಾಡಿಸಿದ ಜೋಡಿ ನೀನು.
ರವಿ, ನೋಡೋ ನಿನ್ನ ಹೆಂಡತಿ ಆಗೋಳು ಹೇಗಿದ್ದಾಳೆ ಅಂತ ನೋಡ್ಬಿಡು ಇವಾಗಲೇ.
ಏನಮ್ಮ ಲಕ್ಷ್ಮಿ, ನನ್ನ ಮಗ ನಿಂಗೆ ಒಪ್ಕೆನಾ? ಹೋಗಿ ಆಂಟಿ, ನಂಗೆ ನಾಚಿಕೆ ಆಗುತ್ತೆ, ನಾನೇನು ಕೇಳಬೇಡಿ. ನಮ್ಮ ಮನೆಯವ್ರು ಹೇಗೆ ಹೇಳ್ತಾರೋ ಹಾಗೆ ಆಂಟಿ. ರವಿ, ನಿನಗೆ ಒಪ್ಕೆನೇನೋ?
ಅಮ್ಮ, ನೀವು ಹೇಗೆ ಹೇಳ್ತೀರೋ ಹಂಗೆ ಕಣಮ್ಮ. ಅಪ್ಪ ಅಮ್ಮ ಇಬ್ಬರು ಹೇಗೆ ಹೇಳ್ತಾರೋ ನಂದು ಅದೇ ನಿರ್ಧಾರ. ಇನ್ನೇನು ಬೀಗ್ರೆ, ಹುಡುಗ ಹುಡುಗಿ ಇಬ್ಬರು ಒಪ್ಪಿದ್ದಾಯ್ತು, ಇನ್ನೇನು ಮದುವೆ ಹಾಲ್ಗೆ ಓದ್ಸೇ ಬಿಡೋಣ ಬಿಡಿ.
ಹೌದು ಅಣ್ಣ, ನಮಗೇನೋ ಒಪ್ಕೆ ನಿಮ್ಮ ಹುಡುಗಿ. ಅಯ್ಯೋ ನೋಡಿ, ನಾನು ಮರ್ತೇ ಬಿಟ್ಟೆ, ತಾಂಬೂಲ ತಂದಿದ್ದೆ ಮನೆಗೆ ಅಂತ ಕಾರಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಹೋಗೋ ಹೋಗೋ ರವಿ, ಹೋಗ್ಬಿಟ್ಟು ಒಂಚೂರು ತಾಂಬೂಲ ತಂದ್ಬಿಡು ಹೋಗಪ್ಪ.
ಸರಿನಮ್ಮ, ಆಯಿತು. ಲಕ್ಷ್ಮಿಯವರೇ, ನೀವು ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದೀರಾ. ನಾನು ನಿಮ್ಗೆ ಇಷ್ಟನಾ?
ಓಹೋ, ಅಳಿ ಅಂದ್ರೆ ತುಂಬ ಫಾಸ್ಟ್ ಆಗಿದ್ದಾರೆ. ಏನಮ್ಮ ಲಕ್ಷ್ಮಿ, ಹ್ಞೂ ಅಂತ ಹೇಳಿ, ಹ್ಞೂ ಅಂತ ಹೇಳ್ಬಿಡು.
ನನಗೆ ತುಂಬ ನಾಚಿಕೆ ಆಗ್ತಾ ಇದೆ, ಆದರೂ ಹೇಳ್ದೆ ಇರೋಕ್ಕಾಗ್ತಾ ಇಲ್ಲ. ನನಗೂ ನೀವು ತುಂಬ ಇಷ್ಟ ಆಗಿದ್ದೀರಾ.
ಸರಿ, ಒಂದು ನಿಮಿಷ, ಕಾರಲ್ಲಿ ತಾಂಬೂಲ ಇದೆ, ತಂದ್ಬಿಡ್ತೀನಿ.
ಸರಿ ಆಯಿತು, ಹೋಗಿ ಬನ್ನಿ. ಅಂತೂ ಇಂತೂ ನನ್ನ ಮಗ ಹುಡುಗಿ ಹತ್ರ ಮಾತಾಡೇ ಬಿಟ್ಟ. ಹೆಂಗೋ ಇಬ್ಬರಿಗೂ ಇಷ್ಟ ಆಗಿದೆ ಬೀಗ್ರೆ, ಇಬ್ಬರು ಹೋಗೋ ಬೇಗ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ನಾವು.
ಆಯ್ತಾಯ್ತು ಬೀಗ್ರೆ, ಮಾಡೋಣ. ಇನ್ನೇನು ಇನ್ನೊಂದು ತಿಂಗಳು ಟೈಮ್ ಕೊಡಿ ನನಗೆ, ದುಡ್ಡು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ನಮಗೂ ಇರುತ್ತಲ್ವಾ, ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀವಿ, ಆಮೇಲೆ ಮುಗಿಸ್ಬಿಡೋಣ ಹೇಳಿ.
ಅಯ್ಯೋ ಅಯ್ಯೋ ಬೀಗ್ರೆ, ನೀವೇನು ತೊಂದರೆನೇ ತೊಗೊಂಬಿಡಿ, ನಾವೇ ಮಾಡ್ಕೋತೀವಿ. ಹುಡುಗಿನ ಮಾತ್ರ ನಮ್ಮ ಮನೆಗೆ ಕಳಿಸ್ಕೊಟ್ರೆ ಸಾಕು ನಮಗೆ. ನಮ್ಮನೆ ಲಕ್ಷ್ಮಿ ಇವಳು, ಲಕ್ಷ್ಮಿ ಲಕ್ಷ್ಮಿಯಾಗಿ ಬಂದರೆ ಸಾಕು ನಮಗೆ. ನೀವೇನು ಖರ್ಚೇ ಮಾಡಬೇಡಿ, ಏನು ನೀವು ತೊಂದರೆನೇ ತೊಗೊಂಬಿಡಿ, ಏನು ಹೇಳಿ ನಾವು ಮಾಡ್ತೀವಿ. ಚೌಟ್ರಿ ಎಲ್ಲ ನಮ್ಮದೇ ಇರುತ್ತೆ, ಹುಡುಗಿಗೆ ಏನೇನು ಒಡವೆ ಹಾಕಬೇಕು ನಾವೇ ಹಾಕ್ತೀವಿ, ನಾವೇ ಮದುವೆ ಮಾಡ್ಕೋತೀವಿ, ನೀವು ಆರಾಮಾಗಿರಿ.
ಅಯ್ಯೋ ಬೀಗ್ರೆ, ಹಾಗೆಲ್ಲ ಮಾಡೋಕ್ಕಾಗುತ್ತಾ? ನೀವು ಹಾಕ್ತೀರಾ ಇಲ್ಲ ಅಂತಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕಲ್ವಾ? ನಾವು ಇಷ್ಟು ಮಾಡಿಲ್ಲ ಅಂತ ಅಂದರೆ ನಮ್ಮ ಮಗಳಿಗೆ ಹೆಂಗೆ ಹೇಳಿ? ನಾವು ಅವಳಿಗೆ ಅಂತಲೇ ಅಷ್ಟೋ ಇಷ್ಟೋ ಕೂಡಿಕ್ಕಿದ್ದೀವಿ, ಇನ್ಯಾರಿದ್ದಾರೆ? ಇರೋದು ಒಬ್ಬಳೇ ಮಗಳು, ಮಾಡ್ತೀವಿ ಬಿಡಿ ನಮ್ಮ ಕೈಲಾದಷ್ಟು.
ಆಯಿತು ಬಿಗ್ರೆ, ನಿಮ್ಮಿಷ್ಟ. ಏನಾದರೂ ಹೆಚ್ಚು ಕಮ್ಮಿ ಏನಾದರೂ ಬೇಕಾದರೆ ಕೇಳಿ, ನಮ್ಮ ಹತ್ರ ಇಸ್ಕೊಳ್ಳಿ, ಏನು ಮುಜುಗರ ಪಡ್ಕೊಂಬಿಡಿ ಆಯಿತಾ?
ತುಂಬ ಸಂತೋಷ ಜಯಮ್ಮ. ಪಾಂಡವ್ರೆ, ನನ್ನ ಮಗಳು ನಿಮ್ಮನೆ ಸೊಸೆಯಾಗಿ ಬರ್ತಿರೋದು ನಮ್ಮ ಪುಣ್ಯ ನಿಜವಾಗ್ಲೂ ಬಿಡಿ. ಇಂಥ ಒಳ್ಳೆ ಅತ್ತೆ, ಇಂಥ ಒಳ್ಳೆ ಮಾವ, ಇಂಥ ಒಳ್ಳೆ ಗಂಡ, ನನ್ನ ಮಗಳು ತುಂಬ ಅದೃಷ್ಟ ಮಾಡಿದ್ದಾಳೆ. ಅದೆಲ್ಲ ಬಿಗ್ರೆ, ಅದೆಲ್ಲ ದೇವರು ಮಾಡಿಟ್ಟಿರ್ತಾನೆ. ಇಂಥವ್ರಿಗೆ ಇಂಥವ್ರೇ ಸಿಗಬೇಕಂತ ಮುಂಚೆನೇ ಮಾಡಿಟ್ಟಿರ್ತಾನೆ. ನಾವೆಲ್ಲ ಪಾತ್ರಧಾರಿಗಳಷ್ಟೇ, ಸೂತ್ರಧಾರಿನೇ ಬೇರೆ ಅಲ್ವಾ? ಆಗೋದೆಲ್ಲ ಆಗುತ್ತೆ ಬಿಡಿ, ಯಾರ್ಯಾರಿಗೆ ಸಿಗಬೇಕೋ ಸಿಗ್ತಾರೆ. ನಮ್ಮ ಕೈಲಾದಷ್ಟು ನಾವು ಮಾಡ. ಸರಿ ಬನ್ನಿ ಬಿಗ್ರೆ, ನಮಗೂ ಹೊತ್ತಾಯಿತು, ತುಂಬ ದೂರ ಹೋಗಬೇಕು, ಬೆಂಗಳೂರು ತುಂಬ ದೂರ ಅಲ್ವಾ? ಬನ್ನಿ ತಾಂಬೂಲ ಬದಲಾಯಿಸ್ಕೊಂಬಿಡೋಣ, ಹುಡುಗಿ ನಮ್ಮದು ಅಂತ ಮಾಡ್ಕೊಂಬಿಡೋಣ, ಮುಂದಿನ ತಿಂಗಳಿಗೆ ಮದುವೆ ಇಟ್ಕೊಳ್ಳೋಣ.
ಹೌದೌದು, ನಮಗೆ ಟೈಮ್ ಆಗುತ್ತೆ, ಬನ್ನಿ ತಾಂಬೂಲ ಬದಲಾಯಿಸ್ಕೊಂಬಿಡೋಣ. ಸರಿ ಬೀಗ್ರೆ, ನಾವೇನು ಹೊರಡ್ತೀವಿ, ಟೈಮ್ ಆಯಿತು, ಬೇಜಾರು ಮಾಡ್ಕೊಂಬಿಡಿ. ನಾವು ತುಂಬ ದೂರ ಹೋಗಬೇಕಲ್ವಾ, ಹಾಗಾಗಿ ಮುಂದಿನ ತಿಂಗಳು ಮದುವೆ ಇಟ್ಕೊಂಬಿಡೋಣ. ಇನ್ನೇನು ಮಾತುಕತೆ ಎಲ್ಲ ಏನು ಬೇಡ, ನಾವು ಅದು ಇದು ಏನು ಡಿಮ್ಯಾಂಡ್ ಮಾಡೋದಿಲ್ಲ ನಮ್ಮ ಸೊಸೆಗೆ. ಸಿಂಪಲಾಗಿ ಮದುವೆ ಮಾಡಿಕೊಟ್ರು ನಮ್ಗೆ ಅಷ್ಟೇ ಸಾಕು, ಮಿಕ್ಕಿದೆಲ್ಲ ನಾವೇ ಹಾಕೋತೀವಿ ಬೀಗ್ರೆ.
ಸರಿ ಬೀಗ್ರೆ, ಆಯಿತು, ತುಂಬ ಸಂತೋಷ. ನಿಮ್ಮಂಥ ಮನೆಗೆ ನನ್ನ ಮಗಳು ಸೊಸೆಯಾಗಿ ಬಂತಿರೋದು ನಮ್ಮ ಪುಣ್ಯ ನೋಡಿ. ಹುಷಾರಾಗಿ ಹೋಗಿ ಬನ್ನಿ, ಹೋದ್ಮೇಲೆ ಒಂದು ಫೋನ್ ಮಾಡಿ ಬೀಗ್ರೆ.
ಸರಿ ಬೀಗ್ರೆ, ಆಯಿತು, ನಾವೇನು ಹೊರಡ್ತೀವಿ. ಲಕ್ಷ್ಮಿ ಬರ್ತೀವಿ ಕಣಮ್ಮ, ಅಣ್ಣ ಬರ್ತೀವಿ. ಹಾಂ ಸರಿ ಆಂಟಿ, ಹೋಗಿ ಬನ್ನಿ.
ಹಾಂ ಲಕ್ಷ್ಮಿ ಅವರೇ, ನಾನಿನ್ನು ಹೋಗಿ ಬರ್ತೀನಿ. ನಿಮ್ಮ ಫೋನ್ ನಂಬರು?
ಅಪ್ಪನ ಹತ್ರ ಹೇಳ್ತೀನಿ ಬಿಡಿ, ವಾಟ್ಸಪ್ ಮಾಡ್ತಾರೆ ನಿಮಗೆ.
ಹ್ಞೂ ಕಣಪ್ಪ, ನಾನು ವಾಟ್ಸಪ್ ಮಾಡ್ತೀನಿ ಬಿಡಪ್ಪ ನಂಬರು. ಹಾಂ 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 ಸರಿ ಆಯಿತು, ನಾನಿನ್ನು ಬರಲಾ? ಹಾಂ ಹುಷಾರು ಕಣಪ್ಪ, ಹೋಗಿ ಬಾರಪ್ಪ.
ಹಾಂ ಅಳಿ ಅಂದರೆ ಹುಷಾರು.
ಹಾಂ ರೀ, ಹುಷಾರಾಗಿ ಹೋಗಿ ಬನ್ನಿ. ನಾನು ನಿಮಗೆ ಫೋನ್ ಮಾಡ್ತೀನಿ.
ಸರಿ ಲಕ್ಷ್ಮಿ ಅವರೇ, ಬಾಯ್.
ರೀ, ನಮ್ಮ ಲಕ್ಷ್ಮಿಗಂತೂ ಒಳ್ಳೆ ಹುಡುಗ ಅಲ್ವಾ, ಜೋಡಿ ಅಂತೂ ಈಡು ಜೋಡಿ ಇದ್ದಂಗಿದೆ.
ನನ್ನ ಮಗಳಿಗೆ ಬಂಗಾರದಂಥ ಗಂಡ ಸಿಕ್ಬಿಟ್ಟ. ನಮ್ಮ ಲಕ್ಷ್ಮಿ ಇನ್ಮೇಲೆ ತುಂಬ.
ರೀ ಎಲ್ರಿ ಅವರಿಬ್ರು ಬರಲೇ ಇಲ್ಲ, ಟೈಮ್ ಆಯ್ತಲ್ವಾ? ನೀವೊಬ್ಬರು ರೆಡಿ ಆಗ್ಬಿಟ್ಟು ಕೂತ್ಕೊಂಡ್ಬಿಟ್ರೆ ಮಕ್ಳಿಗೆ ಒಂಚೂರು ಹೇಳ್ಬೇಕು ತಾನೆ ಬೇಗ ರೆಡಿ ಆಗ್ರಿ ಅಂತ. ಪಾಪ ಲಕ್ಷ್ಮಿಗೆ ಬರೋದಕ್ಕೆ ಹೇಳಿದ್ದೀನಿ, ಡೈರೆಕ್ಟ್ ಅಲ್ಲಿಗೇನೆ ಬರೋಕ್ಕೆ ಹೇಳಿದ್ದೀನಿ ಶಾಪ್ ಮಾಲ್ಗೆ.
ನಾನು ಹೇಳ್ದೆ ಕಣೆ ರವಿಗೆ ಬೇಗ ರೆಡಿ ಆಗು ಅಂತ, ಇನ್ನೂ ಬರಲಿಲ್ಲಪ್ಪ. ರವಿ, ರವಿ ಆಯ್ತೇನೋ?
ನಾನು ರೆಡಿ ಅಮ್ಮ, ಇವಳೊಬ್ಳಪ್ಪ ಬೇಗ ಬರೋದೇ ಇಲ್ಲ ಅಂತಾಳೆ.
ಶಿಲ್ಪ, ಎಷ್ಟೊತ್ತು ರೆಡಿ ಆಗೋದು ಆಯ್ತಾ?
ನಾನು ರೆಡಿ ಮಮ್ಮಿ.
ಅಯ್ಯೋ ನಿನ್ನ, ಏನೇ ನಿನ್ನ ವೇಷ, ಈ ಥರನ ಬಟ್ಟೆ ಹಾಕೊಳ್ಳೋದು?
ನೋಡಿ ಮಮ್ಮಿ, ನಂಗೆ ಇದೇ ಥರ ಡ್ರೆಸ್ಸೇ ಇಷ್ಟ. ನಾನು ಬರೋದಿದ್ರೆ ಹೀಗೆ ಬರ್ತೀನಿ, ಇಲ್ಲಾಂದರೆ ನನ್ನ ಫ್ರೆಂಡ್ಸ್ ಜೊತೆ ನಾನು ಹೊರಗಡೆ ಹೋಗ್ತೀನಿ ಅಷ್ಟೇ.
ಯಾವಾಗಲೂ ಸುತ್ತುತ್ತಾ ಇರು ಬರೀ, ಆಯ್ತಾ? ಮನೇಲಿ ಇರಬೇಡ ಒಂದು ಕ್ಷಣ. ಸರಿ ಆಯ್ತು ನಡಿ, ನಿನ್ನಿಷ್ಟ. ರವಿ, ಲಕ್ಷ್ಮಿ ಕಾಲ್ ಮಾಡಿದ್ದಾ?
ಹ್ಞೂ ನಮ್ಮ ಮಾಡಿದ್ದೆ, ಅವರು ಬರ್ತಾ ಇದ್ದಾರಂತೆ.
ಸರಿ ಸರಿ, ಟೈಮ್ ಆಯ್ತು, ಬನ್ನಿ ನಾವು ಹೊರಡೋಣ.
ಮೇಡಮ್, ಯಾವ ರೀತಿ ಸೀರೆ ತೋರಿಸ್ಲಿ?
ಏ ಇರಪ್ಪ, ಇನ್ನೂ ನಮ್ಮ ಸೊಸೆ ಬಂದಿಲ್ಲ. ಬರ್ತಾ ಇದ್ದಾರೆ, ಒಂದು 5 ನಿಮಿಷ ಇರು.
ಸರಿ ಮೇಡಮ್, ಬಂದಮೇಲೆ ಕರೀರಿ, ಅಲ್ಲಿ ಕೂತಿರ್ತೀನಿ.
ಸರಿ ಆಯ್ತು ಹೋಗಿ. ನನ್ನ ಸೊಸೆಗೆ ನಾನು ಮದುವೆಗೆ 1 ಲಕ್ಷ ರೂಪಾಯಿ ಸೀರೆ ಕೊಡಿಸ್ತೀನಪ್ಪ. ಏನ್ರಿ, ಏನಂತೀರಾ?
ನಿನ್ನ ಸೊಸೆ ನಿನ್ನಿಷ್ಟ, ಒಂದು ಅಲ್ದಿದ್ರೆ ಎರಡು ಕೊಡ್ಸು, ನನಗೇನು?
ಏನು ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? ಟ್ರಾಫಿಕ್ ಏನಾದರೂ ಜಾಮ್ ಆಗಿದೆಯೋ ಏನೋ.
ಏ, ಅಲ್ಲಿ ತುಮಕೂರಿಂದ ಬರಬಾರ್ದೇನೆ ಅವರು? ಏನೋ ಏರೋಪ್ಲೇನ್ ಹಾರ್ಕೊಂಬರಕ್ಕಾಗತ್ತಾ?
ಅಯ್ಯೋ, ಬಂದ್ಬಿಟ್ರೆ ಬಿಗ್ರೆ ಬೇಗ. ಸಾರಿ ಬಿಗ್ರೆ, ಲೇಟ್ ಆಗೋಯ್ತು ಸ್ವಲ್ಪ ಬರೋದು.
ಇರ್ಲಿ ಇರ್ಲಿ, ಪರವಾಗಿಲ್ಲ, ಬನ್ರಿ ಬಿಗ್ರೆ. ನಾವು ಬಂದು ಒಂದು 5 ನಿಮಿಷ ಆಯ್ತು ಅಷ್ಟೇ. ಬನ್ನಿ, ಇನ್ನೇನು ನೋಡೋದಲ್ವಾ ಸೀರೆ.
ಸರಿ ಬಿಗ್ರೆ, ಕರೀರಿ. ಎಲ್ಲಿದ್ದಾರೆ ಅವರು ಓನರು?
ಬಾರಪ್ಪ ಇಲ್ಲಿ, ಸೀರೆ ತೋರಿಸು. ಏ, ಇನ್ನೂ ನಿಂತೇ ಇಲ್ಲವ ಲಕ್ಷ್ಮಿ, ಬಾರವ ಕುತ್ಕೋ ಬಾರವ, ಸೀರೆ ತೋರಿಸ್ತೀನಿ. ನಿನ್ಗೆ ಎಂಥ ಸೀರೆ ಬೇಕು ಹೇಳವ, ನಾನು ಕೊಡಿಸ್ತೀನಿ. ಅದು ಎಷ್ಟದಾದ್ರೂ ಪರವಾಗಿಲ್ಲ, ನಾನು ಕೊಡಿಸ್ತೀನಿ. ನೀನು ಯೋಚನೆ ಮಾಡಬೇಡ, ದುಡ್ಡಿನ ಬಗ್ಗೆ ನೀನು ತಲೆನೇ ಕೆಡ್ಸ್ಕೊಂಬೇಡ ಲಕ್ಷ್ಮಿ, ನಾನಿದ್ದೀನಿ, ಸರಿನಾ? ಸರಿ ಆಂಟಿ, ತುಂಬ thanks aunty ಈ ಮಾತನ್ನು ಹೇಳೋದಕ್ಕೆ. ಅಯ್ಯೋ, thanks ಗಿಂಗ್ಸ್ ಎಲ್ಲ ಏನು ಬೇಡ ಕಣಮ್ಮ, ನನ್ನ ಸೊಸೆಗೆ ನಾನು ಕೊಡಿಸ್ತಿದ್ದೀನಪ್ಪ, ಅದರಲ್ಲೇನಿದೆ.
ಸರಿ ನಡಿಯಮ್ಮ, ನಿಮ್ಮ ಅತ್ತೆ ಪಕ್ಕ ಕೂತ್ಕೋ ಲಕ್ಷ್ಮಿ. ನೋಡಿ ಮೇಡಮ್, ಇದು ರೇಷ್ಮೆ ಸೀರೆ, ತುಂಬ ಚೆನ್ನಾಗಿದೆ. ದೊಡ್ಡ ಬಾರ್ಡ್ರ್ ಇದೆ ನೋಡಿ.
ಹ್ಞೂ, ತೋರ್ಸಪ್ಪ ತೋರ್ಸು, ಇನ್ನೂ ತೋರಿಸು, ಬೇರೆ ಬೇರೆ ಕಲರ್ ತೋರಿಸು. ಏನು ಒಂದನ್ನೇ ಎತ್ಕೊ ಬಂದ್ಬಿಟ್ಟಿದ್ಯಾ?
ಹಾಂ ಮೇಡಮ್, ಇದು ಗ್ರೀನ್ ಕಲರು ಮದುವೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಸೊಸೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಗ್ರೀನು. ಅದಕ್ಕೆ ನಾನು ತೊಗೊಂಬಂದೆ. ನೋಡಿ, ಒಂದ್ಸರಿ ನೋಡಿ.
ಆಯ್ತು, ಇದು ಇಲ್ಲಿ ಕೆಳಗಡೆ ಇಡಪ್ಪ, ಇನ್ನೂ ಒಂದೆರಡು ಕಲರ್ ತಗೊಂಬ ಹೋಗು.
ಸರಿ ಮೇಡಮ್, ಆಯಿತು.
ನೋಡಮ್ಮ ಲಕ್ಷ್ಮಿ, ಚೆನ್ನಾಗಿದೆ ನಮ್ಮ ಸೀರೆ. ನಿಂಗೆ ಯಾವ ಬಣ್ಣದ ಬೇಕು ಹೇಳಮ್ಮ, ನಾನು ಕೊಡಿಸ್ತೀನಿ.
ಇನ್ನೂ ತರಲಿ ಬಿಡಿ ಬಿಗ್ರೆ, ಒಂದೇ ಕಲರ್ ತೊಗೊಬಂದಿದ್ದೇನೆ. ಇನ್ನೊಂದು ಎರಡು ಮೂರು ಕಲರ್ ತೊಗೊಂಬರ್ಲಿ, ಆಮೇಲೆ ಸೆಲೆಕ್ಷನ್ ಮಾಡೋಣ ಅಲ್ವಾ?
ಸರಿ ಬಿಗ್ರೆ ಆಯಿತು. ನಮ್ಮ ಹುಡುಗಿಗೆ ಯಾವ ಬಣ್ಣದಾದ್ರೂ ಚೆನ್ನಾಗೇ ಕಾಣಿಸುತ್ತೆ ಹೇಳಿ.
ಹೌದು ಬಿಗ್ರೆ, ನಮ್ಮ ಮಗಳಿಗೆ ಎಲ್ಲ ಬಣ್ಣದ್ದು ಚೆನ್ನಾಗೆ ಕಾಣಿಸುತ್ತೆ. ಅವಳು ಯಾವ್ದು ಒಪ್ತಾಳೋ ಅದನ್ನು ಕೊಡ್ಸಲ್ಲ ಬಿಡಿ ಅಲ್ವಾ?
ಸರಿ ಬಿಗ್ರೆ ಆಯಿತು.
ನೋಡಿ ಮೇಡಮ್, ಈಗಿನ ಟ್ರೆಂಡಲ್ಲಿ ಇದೇ ಕಲರ್ಸ್ ಓಡ್ತಾ ಇದೆ. ನಮ್ಮ ಹತ್ರ ತುಂಬ ಸೇಲಾಗಿದೆ ಈ ಕಲರ್ಸ್ದು. ನೋಡಿ, ನಿಮ್ಮ ಸೊಸೆಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಯಾವ್ದು ಇಷ್ಟ ಕೇಳ್ರಿ ಮೇಡಮ್.
ಲಕ್ಷ್ಮಿ, ಯಾವ ಕಲರ್ ಇಷ್ಟ ಆಯ್ತು ಹೇಳಮ್ಮ. ಆಂಟಿ, ನೀವು ಯಾವ ಕಲರ್ ಹೇಳ್ತೀರೋ ಆ ಕಲರೇ ತಗೋತೀನಿ ಆಂಟಿ. ಓಹೋ ಹಂಗಾ? ಪಿಂಕು ಚೆನ್ನಾಗಿರುತ್ತೆ, ಗ್ರೀನು, ಬ್ಲೂ ಯಾವುದಂತ ಗೊತ್ತಾಗ್ತಿಲ್ಲ ಕಣಮ್ಮ. ಒಂದು ಕೆಲಸ ಮಾಡೋಣ, ಮೂರು ತಗೊಂಬಿಡು.
ಅಯ್ಯೋ ಬಿಗ್ರೆ, ಮೂರೆಲ್ಲ ಯಾಕೆ? ಎರಡು ತಗೊಳ್ಳೋಣ ಸಾಕಲ್ವಾ?
ಇಲ್ಲ ಬಿಗ್ರೆ, ನಮ್ಮ ಸೊಸೆಗೆ ಮೂರು ಚೆನ್ನಾಗಿ ಕಾಣಿಸುತ್ತೆ. ಯಾವಾಗಲೂ ಸೀರೆ ತಗೊಳಲ್ವಲ್ಲ, ಹಿಂಗೆ ಬಂದಾಗ ತಗೊಂಬಿಡ್ಬೇಕು. ತಗೊಳಮ್ಮ, ಏನಾಗಲ್ಲ. ಪ್ಯಾಕ್ ಮಾಡಪ್ಪ ನೀನು. ಎಷ್ಟಪ್ಪ?
ನೋಡಿ ಮೇಡಮ್ ಅವರೇ, ಇದು ಪ್ಯೂರ್ ರೇಷ್ಮೆ ಮೇಡಮ್ ಅವರೇ, ಮಗ್ಗದಿಂದ ನಾವು ತರಿಸ್ಕೊಂಡಿರೋದು. ಎಲ್ಲರಿಗೂ ಜಾಸ್ತಿ ಹೇಳ್ತೀವಿ, ನೀವು ಮೂರು ತಗೋತಾ ಇದ್ದೀರಲ್ವಾ, ನಿಮಗೆ 35,000 ರೂಪಾಯಿ ಹೇಳ್ತೀನಿ ನೋಡಿ. ಒಂದು ಸೀರೆಗೆ 35,000 ರೂಪಾಯಿ ಕೊಟ್ಬಿಡಿ. ಬೇರೆಯವ್ರಿಗಾದರೆ ನಾವು 40,000 ಕಮ್ಮಿ ಮಾಡೋದೇ ಇಲ್ಲ ಮೇಡಮ್ ಅವರೇ.
ಸರಿ ಕಣಪ್ಪ, ನಾವೇನು ಚೌಕಾಸಿ ಮಾಡೋಕೆ ಹೋಗಲ್ಲ ಬೇರೆಯವ್ರ ಥರ. ಕೊಡು ಇರ್ಲಿ, ಆಯಿತು, ಹಾಕು ಹಾಕು.
ಅಲ್ಲ ಬಿಗ್ರೆ, ಸೀರೆಗೆ ಇಷ್ಟೊಂದು ಖರ್ಚು ಮಾಡಿಬಿಟ್ರಲ್ಲ ನೀವು.
ಅಯ್ಯೋ, ಇರ್ಲಿ ಬಿಡಿ ಬೀಗ್ರೆ, ಮದ್ವೆಗೆ ತಾನೇ, ಇನ್ನು ಯಾವಾಗಲೂ ತಗೊಳಲ್ವಲ್ಲ. ಮದುವೆಗೆ ನಮ್ಮ ಸೊಸೆ ಮಿಂಚುತ್ತಾ ಇರಬೇಕು. ನಮ್ಮ ಸೊಸೆ ಥರ ಸೀರೆ ಯಾರು ತಗೊಂಡೇ ಇರಬಾರ್ದು ನೋಡಿ. ಅದಕ್ಕೆ ಈ ಅಂಗಡಿ ಕರ್ಕೊಬಂದಿದ್ದು. ಇಲ್ಲಿ ಒಳ್ಳೊಳ್ಳೆ ಸೀರೆಗಳು ಸಿಗ್ತವೆ ಗೊತ್ತಾ? ನಾವು ಯಾವಾಗಲೂ ಇಲ್ಲೇ ಶಾಪಿಂಗ್ ಮಾಡೋದು.
ಹೌದಾ ಬಿಗ್ರೆ, ನಾವು ಇಲ್ಲಿ ಬೆಂಗಳೂರಿಗೆಲ್ಲ ಬರಲ್ಲ ಬಿಡಿ, ನಾವೇನಿದ್ರು ತುಮಕೂರಿಗೆ ಹೋಗ್ಬಿಡ್ತೀವಿ.
ಓ ಹಂಗ, ನಿಮಗೆ ತುಮಕೂರು ಹತ್ರ ಅಲ್ವಾ, ನೀವು ಅಲ್ಲಿಗೆ ಹೋಗ್ತೀರಾ. ನಾವು ಇಲ್ಲೇ ಇರೋದ್ರಿಂದ ಇಲ್ಲಿ ತುಂಬ ಬಟ್ಟೆ ಅಂಗಡಿಗಳಿದ್ದಾವೆ. ಅದು ನಮ್ಮ ಏರಿಯಾದಲ್ಲಂತೂ ಮಗ್ಗಗಳಂತೂ ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಇದು ನಮ್ಮ ಪರಿಚಯ ಇರೋದೇ ಅಂಗಡಿ.
ಹಾಗಿದ್ರೆ ಸರಿ ಬಿಡಿ ಬಿಗ್ರೆ, ನಿಮಗೆ ಹತ್ರನೇ ಬಟ್ಟೆ ಅಂಗಡಿ. ಹಬ್ಬಗಳು ಬಂದಾಗೆಲ್ಲ ಹಿಂಗೆ ಬಂದು ಹಿಂಗೆ ತೊಗೊಂಡೋಗ್ಬಿಡ್ಬೋದು ನೋಡಿ.
<laughs> ಒಳ್ಳೆ ಸರಿಯಾಗಿ ಹೇಳಿದ್ರಿ ನೀವು. ಸರಿ ಸರಿ, ಹೊರಡೋಣ.
ಸರಿ ಬಿಗ್ರೆ, ಆಯಿತು, ನಾವು ಇನ್ನು ಹೊರಡ್ತೀವಿ.
ಅಯ್ಯೋ, ಹಂಗಂದ್ರೆ ಆಗುತ್ತಾ ಬಿಗ್ರೆ? ಮನೆಗೆ ಬಂದು ಊಟ ಮಾಡ್ಕೊಂಡೇ ಹೋಗ್ಬೇಕು ನೋಡಿ.
ಇಲ್ಲ ಬಿಗ್ರೆ, ನಾವು ಹೊರಡ್ತೀವಿ, ಇನ್ನು ಮದುವೆ ಕೆಲಸ ತುಂಬ ಇದೆ. ಪ್ಲೀಸ್ ಬೇಜಾರು ಮಾಡ್ಕೊಂಬಿಡಿ.
ಓ, ಇಷ್ಟು ಕರೀತಾ ಇದ್ದೀನಿ, ನೀವು ಹಂಗೆ ಹೋಗ್ತೀನಿ ಅಂತಿದ್ದೀರಾ. ಹೋಗ್ಲಿ ಬಿಡಿ, ಇನ್ನೇನು ಮದುವೆ ಆದಮೇಲೆ ಹೋಗೋದು ಬರೋದು ಇದ್ದಿದ್ದೆ ಅಲ್ವಾ. ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ. ಸರಿ ಅತ್ತೆ, ಹೋಗಿ ಬರ್ತೀವಿ. ಸರಿ ಹೋಗಿ ಬರಮ್ಮ, ನನ್ನ ಮುದ್ದು ಸೊಸೆ. ಹುಷಾರು, ಆರೋಗ್ಯ ಹುಷಾರಾಗಿ ನೋಡ್ಕೊ. ಮದುವೆ ಟೈಮಲ್ಲಿ ಏನು ಆರೋಗ್ಯ ಹಾಳು ಮಾಡ್ಕೊಂಬೇಡ, ಬಿಸಿನೀರೇ ಕುಡಿ ಆಯಿತಾ? ಸರಿ ಅತ್ತೆ, ಆಯಿತು.
ನಡೀರಿ ಲಕ್ಷ್ಮಿ ಅವರೇ, ಬಸ್ ಸ್ಟಾಪ್ವರೆಗೂ ಬಿಟ್ಟು ಬರ್ತೀನಿ.
ಪರವಾಗಿಲ್ಲ ರವಿ ಅವರೇ, ಇಲ್ಲೇ ನಾವು ಕಾರಲ್ಲೇ ಬಂದಿದ್ವಿ, ಬಸ್ಸಲ್ಲೇನು ಬರಲಿಲ್ಲ ಬಿಡಿ.
ಓ ಹೌದಾ, ಸಾರಿ, ನಾನು ಬಸ್ಸಲ್ಲಿ ಬಂದೆ ಅಂತ ಅನ್ಕೊಂಬಿಟ್ಟೆ, ಬೇಜಾರು ಮಾಡ್ಕೊಬಿಡಿ. ಓ, ಕಾರ್ ಮಾಡ್ಕೊಂಬಂದಿದ್ರಾ? ಓಕೆ ಓಕೆ, ಸರಿ ಬಿಗ್ರೆ, ನಾವಿನ್ನು ಹೊರಡ್ತೀವಿ. ಇನ್ನೊಂದು ವಾರ ಇದೆ ನೋಡಿ ಮದುವೆಗೆ, ತುಂಬ ಕೆಲಸ ಇದೆ, ನನಗಂತೂ ಫುಲ್ ಟೆನ್ಷನ್ ಆಗೋಗ್ತಾ ಇದೆ.
ಅಯ್ಯೋ ಬಿಗ್ರೆ, ನಾನು ಅವತ್ತೇ ಹೇಳಿದ್ನಲ್ಲ, ಏನು ಟೆನ್ಷನ್ ಮಾಡ್ಕೊಂಬೇಡಿ, ನಾವಿದ್ದೀವಿ ಅಂತ. ನೀವು ಆರಾಮಾಗಿರಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳಿ, ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ ಅಲ್ವಾ ಮದುವೆ ಅಂದರೆ, ನಡೆಯುತ್ತೆ ಬಿಡಿ.
ಹಂಗಲ್ಲ ಬಿಗ್ರೆ, ಇನ್ನೂ ಕಾರ್ಡ್ ಕೊಡಬೇಕು, ತುಂಬ ಜನಕ್ಕೆ ಕಾರ್ಡ್ ಕೊಡಬೇಕು, ಸ್ವಲ್ಪ ಜನಕ್ಕೆ ಮಾತ್ರ ಕೊಟ್ಟಿದ್ದೀವಿ, ಮನೆಗೆ ಹೋಗೇ ಕೊಡಬೇಕಲ್ವಾ?
ಹೌದೌದು ಬೀಗ್ರೆ, ಆಯಿತು ಹೋಗಿ ಬನ್ನಿ. ಫೋನ್ ಮಾಡಿ ಹೋದ್ಮೇಲೆ. ಏನಮ್ಮ ಲಕ್ಷ್ಮಿ, ಫೋನ್ ಮಾಡಮ್ಮ, ನನಗೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ರವಿಗೆ ಮಾಡಿಬಿಡಮ್ಮ.
ಅದಕ್ಕೆ you are looking so cute. ಏನಮ್ಮ ಶಿಲ್ಪ, ನಿಮ್ಮ ಅದಕ್ಕೆ ಈಗ ಮಾತಾಡ್ಸಿದ್ಯಲ್ಲಮ್ಮ? ಅಯ್ಯೋ ಹಾಗೇನಿಲ್ಲ ಆಂಟಿ, ಅವಾಗಲಿಂದ ನೀವು ಸೀರೆ ಸೆಲೆಕ್ಷನಲ್ಲಿ ಬ್ಯುಸಿ ಇದ್ರಲ್ಲ, ಅದಕ್ಕೆ ನೋಡ್ತಾ ಇದ್ದೆ ಅಷ್ಟೇ. ಮನೆಗೆ ಬಂದಮೇಲೆ ಯಾವಾಗಲೂ ಮಾತಾಡೋದೆ ಅಲ್ವಾ, ನಮ್ಮ ಅತ್ತಿಗೆ ಜೊತೆ ನಾನು ಯಾವಾಗಲೂ ಜೊತೆಲೇ ಇರ್ತೀನಪ್ಪ.
ಏನಮ್ಮ ಶಿಲ್ಪ, ನೀನು ಯಾವಾಗಲೂ ನಿಮ್ಮ ಅತ್ತಿಗೆ ಜೊತೆ ಇದ್ರೆ ನಿಮ್ಮ ಅಣ್ಣನ ಕತೆ ಏನಾಗ್ಬೇಕು ಹೇಳು?